ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರಿಗೂ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ರೈಲ್ವೆ ಟ್ರ್ಯಾಕ್ ನಿಮಗೆಲ್ಲರಿಗೆ ಕಾಣಲಿಕ್ಕೆ ಸಿಗ್ತದೆ. ಬಟ್ ರಾತ್ರಿ ಹೊತ್ತಿಗೆ ಅಂದರೆ ಆಫ್ಟರ್ 10 ನಂತರ ನಮಗೆ ಈ ರೈಲ್ವೆ ಟ್ರ್ಯಾಕಲ್ಲಿ ಹೋಗಲಿಕ್ಕೆ ನಿಷೇಧಿಸಲಾಗಿದೆ ಅಂತ ಹೇಳ್ಬೋದು. ಗೊತ್ತಿಲ್ಲದವರಿಗೆ ಹೋದರೆ ನಂಗೆ ಗೊತ್ತಿಲ್ಲ, ಬಟ್ ಯಾರಿಗೆ ಗೊತ್ತಿರ್ತದೆ ಅವರು ಹೋಗಲಿಕ್ಕಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈ ರೈಲ್ವೆ ಟ್ರ್ಯಾಕ್ ನೀವೇನು ನೋಡ್ತಿದ್ದೀರ ನೋಡಿ, ಇದು 10 ಗಂಟೆ ನಂತರ ಇದರಲ್ಲಿ ಆತ್ಮಗಳು ತುಂಬಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲಿ ರೈಲ್ವೆ ಟ್ರ್ಯಾಕಲ್ಲಿಯೇ ತಲೆ ಇಟ್ಟು ಸತ್ತವರ ಸಂಖ್ಯೆ ಇಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ ಒಂದು ರೈಲ್ವೆ ಟ್ರ್ಯಾಕ್ ಏನು ಕಾಣ್ತದೆ ನೋಡಿ, ಇಲ್ಲಿ ರಾತ್ರಿ ಹೊತ್ತು ಇಲ್ಲಿಯ ಜನರಿಗೆ ಏನು ಸೌಂಡ್ ಬರ್ತದೆ ಅಂದರೆ ಕೂಗುವಂತಹ ಸೌಂಡ್ ಈಗ ಕೂಡ ಬರ್ತಾ ಇದೆ. ಹಾಗಾದರೆ ನೀವು ಥಿಂಕ್ ಮಾಡಬೇಕಾಗುವಂಥ ವಿಷಯ ಏನಂದರೆ, 10 ಗಂಟೆಗೆ ನಂತರ ನೀವು ಹೋದರೆ ಅದರಲ್ಲಿರುವಂತಹ ಒಂದು ಆತ್ಮ ನಿಮ್ಮ ದೇಹವನ್ನು ಸೇರುವುದಂತೂ ಗ್ಯಾರಂಟಿ. ಒಂದು ರೈಲ್ವೆ ಟ್ರ್ಯಾಕ್ ಏನು ಕಾಣ್ತದೆ, ಈ ರೈಲ್ವೆ ಟ್ರ್ಯಾಕಲ್ಲಿ ಎಲ್ಲರಿಗೆ ನಾನು ಹೇಳ್ತೀನಿ, ರೈಲ್ವೆ ಟ್ರ್ಯಾಕಲ್ಲಿ ಹೋಗಲಿಕ್ಕೆ ಇಲ್ಲ ಅಂತ ಹೇಳ್ಬೋದು. ಕತ್ತಲಲ್ಲಿ ಏನಾಗ್ತದೆ ಅಂದರೆ ರಾತ್ರಿ ಹೊತ್ತು ಸೌಂಡ್, ಕಿರಿಚುವಂತಹ ಕೂಗುವಂತಹ ಸೌಂಡ್ ಇಲ್ಲಿಯ ಜನರಿಗೆ ಕೂಡ ಕೇಳಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಕೆಲವರೆಲ್ಲ ತುಂಬಾ ಒಂದು ಜನರಿಗೆ ಕೂಡ ತುಂಬಾ ಭಯ ಆಗಿದೆ. ಈ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಬೋರ್ ಆಗಲಿಕ್ಕೆ ಒಂದು ಎಂಜಾಯ್ಮೆಂಟಿಗೆ ರೈಲ್ವೆ ಟ್ರ್ಯಾಕ್ ಅಂದರೆ ರೈಲ್ವೆ ಟ್ರ್ಯಾಕಲ್ಲಿ ನಡೆಯುವಂತಹ ಒಂದು ಪ್ರಯತ್ನ ಕೂಡ ಮಾಡ್ತಾರೆ. ಆಗ ಅವರ ಇದರಲ್ಲಿ ದೇಹದಲ್ಲಿ ಆತ್ಮ ಸೇರ್ತದೆ ಅನ್ನೋದು ಖಚಿತವಾಗಿದೆ ಅಂತ ಹೇಳ್ಬೋದು. ಅಂದರೆ ಇದುವೇ ರೋಡಲ್ಲಿ ನೋಡಿ ಇಲ್ಲಿ ಕಾಣ್ತದೆ. ಈಗ ನಾನು ಸಂಜೆ ಏನು ವಿಡಿಯೋ ಮಾಡ್ತೀನಿ ನೋಡಿ, ಈ ನೈಟಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನೈಟಲ್ಲಿ ವಿಡಿಯೋ ಮಾಡಿದರೆ ಸೌಂಡ್ಸ್ ಕೇಳಲಿಕ್ಕೆ ಸಿಗ್ತದೆ. ಬಟ್ ನಾನು ನಿಮಗೆ ನಾನು ಹೋಗಲಿಕ್ಕೆ ಹೋಗೋದಿಲ್ಲ 10 ಗಂಟೆ ರಾತ್ರಿಗೆ. ಇಲ್ಲಿ ಒಂದು ಏನಾಗಿದೆ ಅಂದರೆ, ಒಂದು ಹುಡುಗ ತುಂಬಾ ಬೇಜರಲ್ಲಿ, ಅಂದರೆ ಮನೆಯಲ್ಲಿ ಗಲಾಟೆ ಆಯಿತು ಅಂತ ತುಂಬಾ ಒಂದು ಬೇಜರಲ್ಲಿ ಅವನು ಇಲ್ಲಿಂದ ನಡ್ಕೊಂಡು ಬರ್ತಿರುವಾಗ ಕೂಗಿದಂತಹ ಸೌಂಡ್ ಅವನಿಗೆ ಕೇಳಿಕೆ ಸಿಕ್ಕಿದೆ ಅಂತ ಹೇಳೋದು. ಅದು ಸಹ 10 ಗಂಟೆ ರಾತ್ರಿ ಹೊತ್ತಿಗೆ ಕೂಗುವ ಕಿರಿಚುವಂತಹ ಸೌಂಡ್ ಕೇಳಿಕೆ ಸಿಗ್ತದೆ. ಅವನೇನು ಮಾಡ್ತಾನೆ ಅಂದರೆ ಟಾರ್ಚ್ ಇಟ್ಕೊಂಡು ನೋಡ್ತಾನೆ. ಟಾರ್ಚ್ ಇಟ್ಕೊಂಡು ನೋಡುವಾಗ ಒಂದು ವೈಟ್ ಇದು ಅಂದರೆ ಫುಲ್ ಬ್ಲರ್ ಫೇಸ್ ಇರುವಂತಹ ಒಂದು ಆಗಿದೆ ಅಂತ ಹೇಳ್ಬೋದು. ಅದೊಂದು ಬ್ಲರ್ ಫೇಸ್ ಇತ್ತು ಅಂತ ಹೇಳ್ಬೋದು. ಸೊ ರಾತ್ರಿ ಹೊತ್ತು ರೈಲ್ವೆ ಟ್ರ್ಯಾಕ್ 10 ಗಂಟೆ ರಾತ್ರಿ ಹೊತ್ತು ಯಾರು ಕೂಡ ಹೋಗ್ಲಿಕ್ಕೆ ಹೋಗಬೇಡಿ. ಅಲ್ಲಿಂದ 2 ದಿನ ಅವನು ಜ್ವರದಿಂದ ಅವನು ಎದ್ದೇಳೇ ಇಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿಯ ಒಂದು ವಿಚಿತ್ರ ಇಲ್ಲಿ ಮಾತ್ರ ಅಲ್ಲ, ತುಂಬ ಕಡೆಯಲ್ಲಿ ಕೂಡ ಇಂತಹ ಒಂದು ರೈಲ್ವೆ ಟ್ರ್ಯಾಕಲ್ಲಿ ಹೋಗುವುದು ತುಂಬಾ ಕಡಿಮೆ ಮಾಡಬೇಕು ಅಂತ ಹೇಳ್ತೀನಿ. ಸೊ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys, until take care, subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Hey, love you all.